ಎಲ್ಲರಿಗೆ ನಮಸ್ಕಾರಗಳು. ವಿಶ್ವನಾಥನ ಗುರುರಾಜ ವಿಜಯತಿ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಜ್ಞಾನದೀಪ ಅನ್ನೋ ಅಂಕಲಿಪಿಯ ಕುರಿತು ಪರಿಚಯ ಮಾಡ್ತಾ ಇದ್ದೀನಿ. ಇದು ಅದರ ಮುಖಪುಟ. ಮುಖಪುಟದಲ್ಲಿ ಒಂದು ಬಾಲಕ ರಗಸದ C O A P T ಅನ್ನೋ ಅಕ್ಷರದ ಮೇಲೆ ಕೈ ಹಿಡಿದು ತೋರಿಸ್ತಾ ಇದ್ದಾನೆ. ಅಜ್ಜ ಅಜ್ಜಿ ಮೊಮ್ಮಕ್ಕಳನ್ನು ಕುರು ಓದಿಸ್ತಾ ಇದ್ದಾರೆ. ಇದು ಮುಖಪುಟ ವಿಶೇಷತೆ. ಯಾಕಂದರೆ ನಾವು ಪರಿಸರ ಅಧ್ಯಯನದಲ್ಲಿ ಕುಟುಂಬದ ವಿಧಗಳನ್ನು ನೋಡ್ತೇವೆ ಮತ್ತು ಇಂಗ್ಲೀಷ್ನಲ್ಲಿ ಫ್ಯಾಮ್ಲಿ ನೋಡ್ತೇವೆ. ಇದು ಪುಸ್ತಕದ ಹಿಂದಿನ ಭಾಗ. ಇಲ್ಲಿ A for Abdul Kalam, B for Bhagat Singh ಅಂತ ಪ್ರತಿಯೊಂದು ಲೆಟರ್ಸಿಗೂ ನಾವು ಒಬ್ಬೊಬ್ಬ ಫ್ರೀಡಮ್ ಫೈಟರ್ಸ್ ಹೆಸರನ್ನು ಮತ್ತು ಅವರ ಸಣ್ಣ ಕಿರುಪರಿಚಯವನ್ನು ನಾವಿಲ್ಲಿ ನೋಡಬಹುದು. ಇದು ಕ್ಯೂ ಆರ್ ಕೋಡ್, ಇದ್ರ ಮೂಲಕ ನೀವು ಪೇ ಮಾಡ್ಬೋದು. ಇದರ ಬೆಲೆ ಕೇವಲ ಎರಡುನೂರ ಐವತ್ತು ರೂಪಾಯಿ ಮಾತ್ರ. ಸರ್ಕಾರಿ ಶಾಲಾ ಮಕ್ಕಳಿಗೆ ವಿಶೇಷ ರಿಯಾಯಿತಿ ಅಂತ ಎರಡು ನೂರು ರೂಪಾಯಿನ ಕೊಡ್ತಾ ಇದ್ದೀವಿ. ಈ ಪುಸ್ತಕವನ್ನು ನಾವು ನೋಡ್ತಾ ಹೋದ ಹಾಗೆ ಈ ರೀತಿ ಕಾಣುತ್ತೆ. ಇದರ ಸಂಪಾದಕರು ಶ್ರೀಮತಿ ಅಕ್ಷತಾ ಮಹಾದೇವಪ್ಪ ಕುಂದರ್ಗಿ, ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೆದ್ದಲಮರಿ. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬರುತ್ತೆ. ನೋಡಿರಿ, ರಾಷ್ಟ್ರಗೀತೆ ಇದೆ, ಜ್ಞಾನದೀಪ ಅಂಕಲಿಪಿ. ಮಕ್ಕಳಿಗೆ ಕುರಿತಾಗಿ ನಾವು ಏನೆಲ್ಲ ಕಲರ್ಫುಲ್ಲಾಗಿ ಮಾಡಬೇಕಾಗಿತ್ತೋ ಮಾಡಿದ್ದೀವಿ. ಇದು ಮಕ್ಕಳನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಕಲರಲ್ಲಿ ಮಾಡಿಸಿದ್ದೀವಿ. ಇದು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಶರೀರದ ಭಾಗಗಳನ್ನು ನೋಡಬಹುದು. ಫಸ್ಟಿಗೆ ಒಂದು ಒಂಬತ್ತರಿಂದ ಹತ್ತು ಪೇಜು ಕುಟುಂಬದ ಸದಸ್ಯರಾಗಿರ್ಬೋದು, ಬಾಡಿ ಪಾರ್ಟ್ಸು ಮತ್ತು ಪ್ರೊಫೆಷನ್ಸು, ಪ್ರಾಣಿಗಳು, ಪಕ್ಷಿಗಳು, ಕಲರ್ಸು, ಇವನ್ನೆಲ್ಲ ನಾವು ವಾಹನಗಳು ನೋಡಬಹುದು ವಿತ್ ಕನ್ನಡ ಮೀನಿಂಗ್. ನೆಕ್ಸ್ಟು ರಾಷ್ಟ್ರೀಯ ಲಾಂಛನಗಳು ಸಹಿತ ಇದರಲ್ಲೇ ಬರ್ತವೆ. ಇಲ್ಲಿ ಬರುತ್ತೆ ಮೇನ್ ಇರೋದೇ ಇಲ್ಲಿ. ಇಲ್ಲಿಂದ ಕನ್ನಡ ಸ್ಟಾರ್ಟ್ ಆಗುತ್ತೆ. ರಗಸದ ಮೊದಲು ಈಗೆಲ್ಲ ನಾವು ಸಣ್ಣ ಹಳೆ ಅಂಕಲಿಪಿಯಲ್ಲಿ ನೋಡ್ಬೋದು, ಅ ರಸ, ಆ ಆನೆ, ಈ ಇಲಿ ಅಂತ ಕಲಿತಿದ್ವಿ. ಈಗ ಹಾಗಲ್ಲ. ರಗಸದ ಅನ್ನೋ ಐದು ಅಕ್ಷರದ ಐದು ಅಕ್ಷರ, ನಾಲ್ಕು ಅಕ್ಷರ, ಆರು ಅಕ್ಷರದ ಒಂದೊಂದು ಗುಂಪು ಮಾಡಿದ್ದಾರೆ. ಹತ್ತು ನಲವತ್ತ ನಲವತ್ತೊಂಬತ್ತು ಅಕ್ಷರಗಳನ್ನು ಹತ್ತು ಗುಂಪುಗಳಾಗಿ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಗುಂಪು ಅದಕ್ಕೆ ಸಂಬಂಧಪಟ್ಟಂತಹ ಪದಗಳು ಮತ್ತು ವ್ಯಾಖ್ಯೆಗಳು, ಇವು ಚಿತ್ರಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೆ. ಪ್ರತಿ ಪುಟದ ಕೆಳಗಡೆ ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಕೊಟ್ಟಿದ್ದೇವೆ. ಈ ಹತ್ತು ಹಂತಗಳು ಹೀಗೇ ಮುಂದುವರಿಯುತ್ತೆ. ನಂತರ ಇಲ್ಲಿ ಸ್ವರ ಚಿಹ್ನೆಗಳನ್ನು ನಾವು ನೋಡಬಹುದು. ತಲೆಕಟ್ಟು, ತಲೆಕಟ್ಟಿನ ಇಳಿ, ಗುಡಿಸು, ಗುಡಿಸಿನ ದೀರ್ಘ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಶಬ್ದಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ವ್ಯಾಖ್ಯೆಗಳು. ಹೀಗೆ ಇದು ಕನ್ನಡ ಮುಂದುವರಿಯುತ್ತೆ. ಒತ್ತಕ್ಷರಗಳ ಬರುತ್ತೆ. ಇಲ್ಲಿ ಕನ್ನಡದಲ್ಲಿ ಕಾಗುಣಿತಗಳು ವಿಶೇಷವಾಗಿದ್ದಾವೆ ನೋಡಿ. ಹಳೆಯ ಅಂಕಲಿಪಿಯಲ್ಲಿ ಇದ್ದ ಹಾಗೆ ಇಲ್ಲ ಕಾಗುಣಿತಾಕ್ಷರಗಳು, ಇಲ್ಲಿ ಬೇರೆ ರೀತಿಯಾಗಿವೆ. ಈಗ ನಾವು ತ ಅಂತ ತಗೊಂಡಾಗ ತದಲ್ಲಿ ಯಾವ ಸ್ವರ ಸೇರಿದೆ, ಯಾವ ಸ್ವರ ಸೇರಿದಾಗ ತ ಆಗತ್ತೆ ಅನ್ನೋ ಒಂದು ಸ್ಪಷ್ಟ ಕಲ್ಪನೆ ಮಕ್ಕಳಿಗಾಗತ್ತೆ. ಇಲ್ಲಿ ಅಕ್ಕಮಹಾದೇವಿ ಹಾಗೂ ಬಸವಣ್ಣನವರ ವಚನಗಳನ್ನು ನೀಡಲಾಗಿದೆ. ಹೀಗೆ ಮುಂದುವರೆದರೆ ಕನ್ನಡದ ಒತ್ತಕ್ಷರಗಳನ್ನು ನಾವು ನೋಡಬಹುದು. ಇಲ್ಲಿ ಇಂಗ್ಲೀಷ್ನಲ್ಲಿ ನಾವು ಸಹಿತ ನಾವು ಎ ಫಾರ್ ಆ್ಯಪಲ್ ಅಂತ ಇಲ್ಲ, ಫಸ್ಟಿಗೆ ನಾವು ಫೋನಿಕ್ ಸೌಂಡ್ಸ್ನಿಂದ ಪ್ರಾರಂಭ ಮಾಡ್ತೇವೆ. ಈಗ ಸದ್ಯ A for apple, B for ball ಎಲ್ಲ ಹಳೇದಾಯಿತು. ಹೊಸ ಪದ್ಧತಿ ಫೋನಿಕ್ ಸೌಂಡ್ಸ್ ಮೂಲಕ ಕಲಿಯೋದು. ಹಾಗೆ ಕ್ಯಾಪಿಟಲ್ ಲೆಟರ್ಸು, ಸ್ಮಾಲ್ ಲೆಟರ್ಸ್ನ ನೀಡಲಾಗಿದೆ. ಇಲ್ಲಿ C O A P T, ಅಲ್ಲಿ ರಗಸದ ನೋಡಿದ್ವಲ್ಲ, ಅದೇ ರೀತಿ C O A P T ಅನ್ನೋ ಒಂದು ಅಕ್ಷರಗಳ ಒಂದು ಗುಂಪನ್ನು ರಚಿಸಿದ್ದಾರೆ ಇಂಗ್ ಇಂಗ್ಲೀಷ್ನಲ್ಲಿ. ಇಪ್ಪತ್ತಾರು ಅಕ್ಷರಗಳನ್ನು ಗುಂಪುಗಳಾಗಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಶಬ್ದಗಳು ಮತ್ತು ಪಿಕ್ಚರ್ಗಳು, ಸಣ್ಣ ಸಣ್ಣ ವಾಕ್ಯಗಳು, ಮತ್ತು ಆ್ಯಪ್, ಟ ಆ್ಯಪ್ ಟ್ಯಾಪ್, ನ ಆ್ಯಪ್ ನ್ಯಾಪ್, ಈ ಥರ ಓದಲಿಕ್ಕೆ ಮಕ್ಕಳಿಗೆ ಸರಳೀಕರಣ ಆಗೋ ಹಾಗೆ ಪಿಕ್ಚರ್ ವಿತ್ ವರ್ಡ್ಸ್ನ ಕೊಟ್ಟಿದ್ದೀವಿ. ಇಲ್ಲಿ ವರ್ಡ್ಸ್ ಫ್ಯಾಮ್ಲಿ ಅಂತ ಬರುತ್ತೆ. ಆ ವರ್ಡ್ಸ್ ಫ್ಯಾಮ್ಲಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಶಬ್ದಗಳನ್ನು ಕೊಟ್ಟಿದ್ದೀವಿ. Long vowels, short vowels, blending consonants, ಅದಕ್ಕೆ ಸಂಬಂಧಪಟ್ಟಂಥ ಶಬ್ದಗಳು ಮತ್ತು ವ್ಯಾಖ್ಯೆಗಳು, ಡೈಗ್ರಾಫ್ಸು, ಡಬಲ್ ಕಾನ್ಸೋನೆಂಟ್ ವರ್ಡ್ಸು ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಬಹಳ ವಿಶೇಷವಾಗಿದ್ದಾವೆ. ಸೈಲೆಂಟ್ ವರ್ಡ್ಸು, ಪ್ರಿಫಿಕ್ಸು, ಸಫಿಕ್ಸು, ಅದಕ್ಕೆ ಸಂಬಂಧಪಟ್ಟಂಥ ವರ್ಡ್ಸು, ಹೋಮೋನ್ ಹೋಮೋನಿಮ್ಸು, ಹೋಮೋಫೋನ್ಸು, ನಂಬರ್ಸು, ಹಾಗೆ ಅಪೋಸಿಟ್ ವರ್ಡ್ಸು ಇಲ್ಲಿ ವಿಶೇಷವಾಗಿ ನಾವು ಕೊಟ್ಟಿರೋದೇನಪ್ಪ ಅಂದರೆ ಸೆಂಟೆನ್ಸ್ ಪಿರಮಿಡ್ ಅಂತ ನಾವು ಕರಿತೇವೆ. ಮಗು ದಿನಕ್ಕೆ ಒಂದು ಶಬ್ದ ಕಲಿತ್ರೆ ಸಾಕು, ಒಂದು ವಾರದಲ್ಲಿ ಒಂದು ಸೆಂಟೆನ್ಸ್ನ ಸಂಪೂರ್ಣವಾಗಿ ಕಲಿತಾನೆ. ದಯವಿಟ್ಟು ಈ ಅಂಕಲಿಪಿ ಮಕ್ಕಳಿಗೆ ಬಹಳಷ್ಟು ಸಹಾಯಕಾರಿ, ಸಾಧ್ಯ ಆದಷ್ಟು ಶೇರ್ ಮಾಡಿ. ನಾವು ಪೋಸ್ಟ್ ಮೂಲಕನೂ ಕಳಿಸ್ತೇವೆ. ಪೋಸ್ಟ್ ಮೂಲಕ ಕಳಿಸಿದರೆ ನಾವು ಎರಡು ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೇವೆ. ನೀವು ಮುಖಾಮುಖಿ ಬಂದು ತಗೊಂಡ್ರೆ ಎರಡು ನೂರು ರೂಪಾಯಿ ಆಗುತ್ತೆ. ಅದರಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಎರಡು ನೂರು ರೂಪಾಯಿನ ನಾವು ಕೊಡ್ತಾಯಿದ್ದೇವೆ. ಇದು ಗಣಿತದ ಭಾಗ. ಐದುನೂರು ತನಕ ನಂಬರ್ಸ್ ಇದ್ದಾವೆ. ಅಕ್ಷರದಲ್ಲಿ ಬರೆಯೋದು, ಸ್ಥಾನ ಬೆಲೆ, ಕನಿಷ್ಠ, ಗರಿಷ್ಠ, ಹಿಂದಿನ ಸಂಖ್ಯೆ, ಮುದ್ ಹಿಂದೆ ಮುಂದೆ ಮಧ್ಯ ಚಿಹ್ನೆಗಳನ್ನು ಹಾಕೋದು. ಇಲ್ಲಿ ನೋಡಿ, ಸಂಕಲ್ಯ, ಸಂಕಲಕ, ಮೊತ್ತ, ವ್ಯವಕಲ್ಯ, ವ್ಯವಕಲಕ, ವ್ಯತ್ಯಾಸ, ಇವೆಲ್ಲ ಪ್ರತಿಯೊಂದನ್ನು ಯಾವ ರೀತಿಯಾಗಿ ಬಿಡಿಸಿ ಬರೆಯೋದು, ಕೂಡಿಸೋದು, ಮತ್ತು ಪ್ರತಿಯೊಂದು ಬೇರೆ ಬೇರೆ ವಿಧಾನದ ಮೂಲಕ ಗುಣಾಕಾರ, ಭಾಗಾಕಾರ ಎಲ್ಲವನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಮೂಲಭೂತ ಆಕೃತಿಗಳು ಯಾವ್ಯಾವು, ಅನೌಪಚಾರಿಕ, ಔಪಚಾರಿಕ, ಭಿನ್ನರಾಶಿ, ಮಗ್ಗಿ ರಚನೆ ವಿಶೇಷವಾಗಿದೆ. ಯಾಕಂದರೆ ಹಳೆಯ ಅಂಕಲಿಪಿಯಲ್ಲಿ ಮಗ್ಗಿ ರಚನೆ ಇಲ್ಲ, ನಾವಿಲ್ಲಿ ಮಗ್ಗಿ ರಚನೆಯನ್ನು ಕೊಟ್ಟಿದ್ದೇವೆ. ಒಂದು ಮತ್ತು ಒಂದರ ಮಗ್ಗಿ ಸೇರಿಸಿದರೆ ಎರಡರ ಮಗ್ಗಿ ಆಗತ್ತೆ, ಒಂದು ಮತ್ತು ಎರಡರ ಮಗ್ಗಿ ಸೇರಿಸಿದರೆ ಮೂರರ ಮಗ್ಗಿ ಆಗತ್ತೆ. ನಾವು ಹತ್ತರ ತನಕ ಕೊಟ್ಟಿದ್ದೀವಿ. ಹೀಗೆ ಮುಂದೆ ಮೂವತ್ತರ ತನಕ ಮಕ್ಕಳು ರಚಿಸಲಿಕ್ಕೆ ಇಲ್ಲಿ ಸಹಾಯಕಾರಿ ಆಗಿದೆ. ಹಾಗೆ ಇದು ಮುಂದೆ ಪರಿಸರ ಅಧ್ಯಯನ. ಈಗ ನಾವು ಕನ್ನಡ ನೋಡಿದ್ವಿ, ಇಂಗ್ಲೀಷ್ ನೋಡಿದ್ವಿ, ಗಣಿತ ನೋಡಿದ್ವಿ. ಈಗ ಪರಿಸರ ಅಧ್ಯಯನ, ಅದರಲ್ಲಿ ಕುಟುಂಬದ ವಿಧಗಳು, ಕಸದ ವಿಧಗಳು, ಸಂಚಾರಿ ದೀಪಗಳು, ಗ್ರಾಮೀಣ ಕ್ರೀಡೆ, ಸಾಹಸ ಕ್ರೀಡೆಗಳು, ಅಂತಾರಾಷ್ಟ್ರೀಯ ಧಾನ್ಯಗಳು, ರಾಷ್ಟ್ರೀಯ ಆಚರಣೆಗಳು, ಹೊರಾಂಗಣ ಆಟ, ಒಳಾಂಗಣ ಆಟ, ಗ್ರಹಗಳು, ವಾರದ ದಿನಗಳು, ತಿಂಗಳುಗಳು, ಮಾಸಗಳು, ಲೇಖನ ಚಿಹ್ನೆಗಳು, ಎಲ್ಲ ಉಪಯುಕ್ತ ಮಾಹಿತಿಯನ್ನು ನಾವಿಲ್ಲಿ ಕೊಟ್ಟಿದ್ದೀವಿ. ಇನ್ನು ಈ ಅಂಕಲಿಪಿಯ ವಿಶೇಷತೆ ಅಂದರೆ ನಮ್ಮ ರಾಜ್ಯ ಕರ್ನಾಟಕ ಮತ್ತು ನಮ್ಮ ದೇಶ ಭಾರತ ಅಂತ ಅದರ ಮ್ಯಾಪ್ ಕೊಟ್ಟು ರಾಜ್ಯದ ಜಿಲ್ಲೆಗಳು, ರಾಜ್ಯ ಮತ್ತು ರಾಜಧಾನಿಗಳು, ಅದರ ಕುರಿತು ಸಂಕ್ಷಿಪ್ತವಾಗಿ ಅದರ ಪರಿಚಯವನ್ನು ನಾವು ಭಾರತ ದೇಶ ಮತ್ತು ಕರ್ನಾಟಕ ರಾಜ್ಯದ ಕುರಿತು ಸಂಕ್ಷಿಪ್ತ ಪರಿಚಯವನ್ನು ಕೊಟ್ಟಿದ್ದೀವಿ. ಬಹಳ ಮಕ್ಕಳಿಗೆ ಸಹಾಯಕಾರಿಯಾಗಿದೆ. ದಯವಿಟ್ಟು ಇದನ್ನು ಮಕ್ಕಳಿಗೆ, ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ನೀವು ತಗೊಳ್ಳಿ ಅಂತ ಪ್ರೇರೇಪಿಸಿ ದಯವಿಟ್ಟು. ಇದು ಭಾರತದ ಸಂವಿಧಾನದ ಪೀಠಿಕೆ. ಲಾಸ್ಟಿಗೆ ನಾವು ನಾಡಗೀತೆಯನ್ನು ಹಾಕಿದ್ದೀವಿ. ದಯವಿಟ್ಟು ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಉಪಯೋಗ ಆಗಲಿ, ಮಕ್ಕಳು ಎಫ್ ಎಲ್ ಎನ್ ಗುರಿಗಳನ್ನು ಸಾಧಿಸಲಿ ಅಂತ ನಾನು ಹೇಳ್ತಾ ಈ ಅಂಕಲಿಪಿಯನ್ನು ಮಕ್ಕಳು ತಗೊಳ್ಳಿಕ್ಕೆ ಎಲ್ಲ ಶಾಲಾ ಶಿಕ್ಷಕರು ಪ್ರೇರೇಪಿಸಬೇಕು. ಇದು ನಂದು ನನ್ನ ಮಾರಾಟ ಆಗಲಿ ಅಂತ ನಾನು ಹೇಳ್ತಾ ಇಲ್ಲ, ಇದು ಮಕ್ಕಳಿಗೆ ಸಹಾಯ ಆಗಲಿ ಅಂತಲೇ ನಾವು ಇದನ್ನು ರಚನೆ ಮಾಡಿದ್ದು.
ಅದಕ್ಕೋಸ್ಕರ ಮಕ್ಕಳಿಗೆ ಇದರಿಂದ ಉಪಯೋಗ ಆಗಲಿ, ನಮ್ಮ ಸರ್ಕಾರಿ ಶಾಲೆ ಹೆಚ್ಚು ಹೆಚ್ಚು ಬೆಳೀಲಿ, ನಾವು ಸರ್ಕಾರಿ ಶಾಲೆಯನ್ನು ಉಳಿಸಿ ಬೆಳೆಸೋಣ ಅಂತ ಹೇಳ್ತಾ ಇದನ್ನು ಆದಷ್ಟು ಶೇರ್ ಮಾಡಿ. ಇದಕ್ಕೆ ನೀವು ಬೇಕು ಅಂತ ಹೇಳಿದರೆ ನಿಮಗೆ ನಾವು ನಂಬರ್ಸನ್ನು ಕೊಡ್ತೇವೆ ಸಂಪರ್ಕ ಮಾಡಲಿಕ್ಕೆ, ಕ್ಯೂ ಆರ್ ಕೋಡನ್ನ ಕೊಡ್ತೇವೆ, ಆನ್ಲೈನ್ ಮೂಲಕ ಪೇ ಮಾಡ್ಬೋದು, ನಾವು ಪೋಸ್ಟ್ ಮೂಲಕ ಕಳಿಸ್ತೇವೆ. ದಯವಿಟ್ಟು ನಮ್ಮ ಶಾಲೆ ನಮ್ಮ ಹೆಮ್ಮೆ, ನಮ್ಮ ಮಕ್ಕಳು ನಮ್ಮ ಆಸ್ತಿ. ದಯವಿಟ್ಟು ಇದನ್ನು ಆದಷ್ಟು ಶೇರ್ ಮಾಡಿ, ಮಕ್ಕಳಿಗೆ ಈ ಅಂಕಲಿಪಿ ತಗೊಳ್ಳಿಕ್ಕೆ ಪ್ರೋತ್ಸಾಹ ನೀಡಿ. Thank you for watching.